ಈ ಕಾನೂನಿನ ಸಂಘರ್ಷಕ್ಕೆ ಒಳಗಾದ ಮಕ್ಕಳು ಅಂದರೆ 18ಕ್ಕಿಂತ ಕಡಿಮೆ ಇದ್ದಂಥ ಮಕ್ಕಳು ತುಂಬಾ ಆಪಾದನೆ ಮಾಡ್ತಾ ಇದ್ದಾರೆ. ಸೊ ಅವರಿಗೆ JJ ಆ್ಯಕ್ಟ್ನಲ್ಲಿ ಏನು ಪನಿಷ್ಮೆಂಟೇ ಇಲ್ಲ ಅಂತ ಒಂದು ತಪ್ಪು ಜನಸಾಮಾನ್ಯನಲ್ಲಿ ಒಂದು ನಂಬಿಕೆ ಇದೆ. ಆದರೆ ಇಲ್ಲಿ ಯಾವುದೇ ಒಂದು ಮಗು 16 ವಯಸ್ಸಿಗಿಂತ ಜಾಸ್ತಿ ಇದ್ದಾಗ, ಹಾಗೆ ಅವನು ಘೋರ ಅಪರಾಧ ಮಾಡಿದಾನೆ ಅಂತ ಒಂದು ಹಿನ್ನೆಲೆಯಿಂದ ಬಂದಾಗ ಅವನಿಗೆ ಅವನ ಕೇಸು ಕೋರ್ಟಿಗೆ ಟ್ರಾನ್ಸ್ಫರ್ ಮಾಡ್ಬೋದು. ಬಾಲನ್ಯಾಯ ಮಂಡಳಿದವರು, ಜುವೆನೈಲ್ ಜಸ್ಟಿಸ್ ಬೋರ್ಡ್ದವರು ಎಷ್ಟು ದಿನ ಒಳಗಾಗಿ ಮಗುವನ್ನು ಟ್ರಾನ್ಸ್ಫರ್ ಮಾಡ್ಬೋದು ಕೋರ್ಟಿಗೆ ಅಂದರೆ, ಯಾವಾಗ ಮಗು ಪ್ರೊಡ್ಯೂಸ್ ಆಗ್ತಾನೆ ಆ ಡೇಟಿಂದ 3 ತಿಂಗಳ ಒಳಗಾಗಿ ಅವನಿಗೆ ಟ್ರಾನ್ಸ್ಫರ್ ಮಾಡಬೇಕಾಗಿದ್ದರೆ ಟ್ರಾನ್ಸ್ಫರ್ ಮಾಡ್ಬೋದು. ಸೊ 3 ಮಂತ್ಸ್ ಅಂದರೆ from the date of first production, ಅಂದರೆ ಮಗುವಿಗೆ ಬಾಲ ನ್ಯಾಯ ಮಂಡಳಿ ಎದುರುಗಡೆ ಪ್ರೊಡ್ಯೂಸ್ ಮಾಡಿದ್ದ ಮೊದಲನೇ ದಿನದಿಂದ 3 ತಿಂಗಳ ಒಳಗಾಗಿ ಅವನಿಗೆ ಟ್ರಾನ್ಸ್ಫರ್ ಮಾಡ್ಬೋದು. ಮಗುವಿನ ಕೇಸ್ JJBಯಿಂದ ಚಿಲ್ಡ್ರನ್ ಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡಿದ್ಮೇಲೆ ಕೋರ್ಟ್ನವ್ರು ಏನು ಮಾಡಬೇಕು? ಕೋರ್ಟ್ನಲ್ಲಿ ಕೇಸ್ ಮುಟ್ಟ ಮೇಲೆ ಕೋರ್ಟ್ ಕೂಡ ಎನ್ಕ್ವೈರಿ ಮಾಡಬೇಕಾಗುತ್ತೆ. ಈ ಕೇಸ್ ಹೇಗೆ ನಾವು ಟ್ರಯಲ್ ಕಂಡಕ್ಟ್ ಮಾಡಬೇಕು, ಇದು ಈ ಮಗುವನ್ನು ಅಡಲ್ಟ್ ಅಂತ ಟ್ರೈ ಮಾಡಬೇಕಾ, ಇದು ಕೋರ್ಟ್ ಅಂತ ಟ್ರೈ ಮಾಡಬೇಕಾ, ಅಥವಾ JJ board ಅಂತ ಟ್ರೈ ಮಾಡಬೇಕಾ ಅಂತ ಒಂದು ಎನ್ಕ್ವೈರಿ ಮಾಡಬೇಕು. ಆ ಮಾಡಿದ್ಮೇಲೇ ಒಂದು ಆರ್ಡರ್ ಪಾಸ್ ಆಗುತ್ತೆ. ಅದಾದಮೇಲೇ ಟ್ರಯಲ್ ಸ್ಟಾರ್ಟ್ ಆಗಬೇಕು.